ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೋ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೋತಿ, ಕೋರಿಕೆ, ಕೋಪ, ಕೋಳಿ, ಕೋಟಿ, ಕೋಟೆ, ಕೋಗಿಲೆ, ಕೋಮಲ, ಕೋಣೆ. ಮತ್ತೊಂದು ಸಾರಿ: ಕೋತಿ, ಕೋರಿಕೆ, ಕೋಪ, ಕೋಳಿ, ಕೋಟಿ, ಕೋಟೆ, ಕೋಗಿಲೆ, ಕೋಮಲ, ಕೋಣೆ. ಇವಿಷ್ಟು ಕೋ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಈಗ ಇದನ್ನು ಒಂದೊಂದೇ ಅಕ್ಷರನ ಬಿಡಿಸಿ ಬರೆಯೋಣ. ಇದರಿಂದ ನಿಮಗೆ ಇಂಗ್ಲೀಷ್ ಲೆಟರ್ಸ್ನ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಕೋ ಅಕ್ಷರನ ಬಿಡಿಸಿ ಬರೆಯೋಣ. ಕ ಪ್ಲಸ್ ಓ ಸೇರಿ ಕೋ ಆಗುತ್ತೆ. ಕ ವ್ಯಂಜನಕ್ಕೆ ಓ ಸ್ವರ ಸೇರಿ ಕೋ ಆಗುತ್ತೆ. ಹಾಗೆ ತಿ ಅಕ್ಷರ ಹೇಗೆ ಅಂದರೆ ತ ಪ್ಲಸ್ ಇ ಸೇರಿ ತಿ ಆಗುತ್ತೆ. ತ ವ್ಯಂಜನಕ್ಕೆ ಇ ಅಕ್ಷರ ಸೇರಿ ಕೋತಿ ಆಗುತ್ತೆ. ಸೊ ಕ ಅಕ್ಷರಕ್ಕೆ ಕೆ, ಓ ಅಕ್ಷರಕ್ಕೆ ಓ, ತಗೆ ಟಿ, ಇಗೆ I. KOTHI, ಕೋತಿ. ಕೋತಿನ ಇಂಗ್ಲೀಷ್ನಲ್ಲಿ ಮಂಕಿ ಅಂತ ಹೇಳ್ತೀವಿ. MONKEY, monkey. Next word ಕೋರಿಕೆ. ಕೋರಿಕೆ ಅನ್ನೋ ಪದನ ಬಿಡಿಸಿ ಬರೆದ್ರೆ ಕ ಪ್ಲಸ್ ಓ ಕೋ, ರಿ ಅಕ್ಷರಕ್ಕೆ ರ ಪ್ಲಸ್ ಇ ಸೇರಿ ರಿ ಆಗಿದೆ, ಕೆಗೆ ಕ ಪ್ಲಸ್ ಎ. ಇವಿಷ್ಟು ಅಕ್ಷರಗಳು ಸೇರಿ ಕೋರಿಕೆ ಆಗಿದೆ. ಕ ಅಕ್ಷರಕ್ಕೆ ಯಾವುದು? ಕೆ, ಓಗೆ ಓ, ರ ಅಕ್ಷರಕ್ಕೆ ಆರ್, ಇಗೆ I, ಕಗೆ ಕೆ, ಹಾಗೆ ಎಗೆ ಇ. ಎ ಸೌಂಡ್ಗೆ ಇ ಲೆಟರ್. ಕೋರಿಕೆ ಅಂದರೆ ಇಂಗ್ಲೀಷ್ನಲ್ಲಿ ರಿಕ್ವೆಸ್ಟ್. ಈ ಕನ್ನಡ ಸರಳ ಪದಗಳಿಗೆ ಇಂಗ್ಲೀಷ್ ಮೀನಿಂಗ್ಸ್ ಜೊತೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದರು. ಹಾಗಾಗಿ ಎಲ್ಲ ಕನ್ನಡ ಪದಗಳಿಗೆ ಇಂಗ್ಲೀಷ್ ಮೀನಿಂಗ್ ಸಮೇತ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಕೋಪ ಅನ್ನೋ ಪದನ ಬಿಡಿಸಿ ಬರೆಯೋಣ.
ಕೋ ಅಕ್ಷರಕ್ಕೆ ಕ ಪ್ಲಸ್ ಓ, ಪಾಗೆ ಪ ಪ್ಲಸ್ ಆ. ಈ ನಾಲ್ಕು ಅಕ್ಷರ ಸೇರಿ ಕೋಪ ಆಗುತ್ತೆ. ಕಗೆ ಕೆ, ಓ, ಓಗೆ ಓ, ಪಗೆ ಪಿ, ಹಾಗೆ ಆಗೆ ಎ. KOPA, ಕೋಪ, ಆ್ಯಂಗ್ರಿ, ಇಂಗ್ಲೀಷ್ನಲ್ಲಿ ಆ್ಯಂಗ್ರಿ. ನೆಕ್ಸ್ಟ್ ಕೋಳಿ. ಕ ಪ್ಲಸ್ ಓ ಕೋ, ಹಾಗೆ ಳ ಪ್ಲಸ್ ಇ ಳಿ. ಕ ಸೌಂಡ್ಗೆ ಕೆ, ಓ ಸೌಂಡ್ಗೆ ಓ, ಳಗೆ ಎಲ್, ಇಗೆ I. ಕೋಳಿ. ಕೋಳಿ ಅಂದರೆ ಇಂಗ್ಲೀಷ್ನಲ್ಲಿ ಹೆನ್. ನೆಕ್ಸ್ಟ್ ಕೋಟಿ. ಕ ಪ್ಲಸ್ ಓ ಪ್ಲಸ್ ಟಿ ಅಕ್ಷರಕ್ಕೆ ಟ ಪ್ಲಸ್ ಇ. ಕಗೆ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿದೆ ಕೆ, ಓಗೆ ಓ, ಟಗೆ ಟಿ, ಇಗೆ I. ಕೋಟಿ. ಕೋಟಿ ಅನ್ನೋದನ್ನ ಇಂಗ್ಲೀಷ್ನಲ್ಲಿ ಕ್ರೋರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕೋಟೆ. ಕ ಪ್ಲಸ್ ಓ ಕೋ, ಟ ಪ್ಲಸ್ ಯಾವ ಲೆಟರು? ಎ, ಕೋಟೆ. ಕ ಪ್ಲಸ್ ಓ ಪ್ಲಸ್ ಟ ಪ್ಲಸ್ ಎ, ಕೋಟೆ. ಕಗೆ ಕೆ, ಓಗೆ ಓ, ಟ ಅಕ್ಷರಕ್ಕೆ ಟಿ, ಎ ಸೌಂಡ್ಗೆ ಇ. KOTE, ಕೋಟೆ. ಕೋಟೆ ಅಂದರೆ ಫೋರ್ಟ್. ರೆಡ್ ಫೋರ್ಟ್ ಇದೆಯಲ್ಲ ಅದು, ಆ ಥರ ಕೋಟೆಗಳಿಗೆ ಫೋರ್ಟ್ ಅಂತ ಹೇಳ್ತೀವಿ. ಕೋಗಿಲೆ. ಕ ಪ್ಲಸ್ ಓ ಪ್ಲಸ್ ಗ ಪ್ಲಸ್ ಇ, ಗ ಪ್ಲಸ್ ಇ ಸೇರಿ ಗಿ ಆಯಿತು. ಈಗ ಲೇನ ಅಕ್ಷರನ ಬಿಡಿಸಿ ಬರೆಯೋಣ. ಲ ಪ್ಲಸ್ ಎ ಸೇರಿ ಲೇ ಆಗುತ್ತೆ. ನೀವು ಇದನ್ನು ಸೌಂಡ್ಸ್ ಪ್ರಕಾರನೇ ಬಿಡಿಸಿ ಬರೆದು ಕಲ್ತ್ಕೋಬೋದು. ಕ ಅಕ್ಷರಕ್ಕೆ ಕೆ, ಓಗೆ ಓ, ಗೆ ಜಿ, ಇಗೆ ಈಗ ಯಾವುದು? I, ಲಗೆ ಎಲ್, ಎಗೆ E. KOGILE, ಕೋಗಿಲೆ. ಕೋಗಿಲೆ ಅನ್ನೋದು ಒಂದು ಬರ್ಡ್ ನೇಮ್. ಅದು ಕೂಗೋದನ್ನ ನೀವೆಲ್ಲ ಕೇಳಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನೆಕ್ಸ್ಟ್ ಕೋಮಲ. ಕ ಪ್ಲಸ್ ಓ ಪ್ಲಸ್ ಮ ಅಕ್ಷರಕ್ಕೆ ಮ ಪ್ಲಸ್ ಆ ಪ್ಲಸ್ ಲ ಅಕ್ಷರಕ್ಕೆ ಲ ಪ್ಲಸ್ ಆ, ಕೋಮಲ.
ಕಗೆ ಕೆ, ಓಗೆ ಓ, ಮ ಅಕ್ಷರಕ್ಕೆ ಎಂ, ಆ ಅಕ್ಷರಕ್ಕೆ ಎ, ಲಗೆ ಎಲ್, ಎಗೆ ಆಗೆ ಎ. KOMALA Komala. ಕೋಮಲ ಅಂದರೆ ಇಂಗ್ಲೀಷ್ನಲ್ಲಿ ಸಾಫ್ಟ್. ಹಾಗೆ ಕೋಮಲ ಅನ್ನೋದು ಒಂದು ಹುಡುಗಿ ಹೆಸರು ಕೂಡ ಆಗುತ್ತೆ. ನೆಕ್ಸ್ಟ್ ಪದ ಕೋಣೆ. ಕೋಣೆನ ಈಗ ನಾವು ಬಿಡಿಸಿ ಬರೆಯೋಣ. ಕ ಪ್ಲಸ್ ಓ ಪ್ಲಸ್ ನೆಗೆ ನ ಪ್ಲಸ್ ಎ, ಕೋಣೆ. ಕಗೆ ಕೆ, ಓಗೆ ಓ, ನಗೆ ಎನ್, ಎಗೆ ಇ, KONE ಕೋಣೆ. ಇಂಗ್ಲೀಷ್ನಲ್ಲಿ ರೂಮ್. ಇವಿಷ್ಟು ಕೋ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೀನಿ.